ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜರವರು ತಮ್ಮ ಒಂದು ಆಡಳಿತಾವಧಿಯಲ್ಲಿ ಮಾಡಿರ್ತಕ್ಕಂಥ ಹದಿನೇಳು ಲಕ್ಷ ರೂಪಾಯಿಯನ್ನು ಲೂಟಿ ಮಾಡಿದ್ದಾರೆ ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ವತಿಯಿಂದ ಬೃಹತ್ ಹೋರಾಟ ಮಾಡಿದರೂ ಕೂಡ ಆತನನ್ನು ವರ್ಗಾವಣೆ ಆಗಿರ್ಬೋದು ಆದರೆ ಆ ಅಮೌಂಟು ಕೂಡಲೇ ರಿಕವರಿ ಆಗಬೇಕು ಯಾಕಂದರೆ ವರ್ಗಾವಣೆ ಮಾಡಿದರೆ ಈಗ ಒಂದು ಭ್ರಷ್ಟ ಅಧಿಕಾರಿಗಳು ಅಲ್ಲಿಂದ ಅಲ್ಲಿಗೆ ಅವರಿಗೆ ವರ್ಗಾವಣೆ ಆಗ್ತಾರೆ ಆದರೂ ಬಟ್ ಈ ಒಂದು ಈಗ ತಾವು ಇಲ್ಲಿ ಮಾನವಿ ತಾಲೂಕಿನಲ್ಲಿ ಮಾಡಿರ್ತಕ್ಕಂಥ ಆ ಒಂದು ಭ್ರಷ್ಟಾಚಾರದ ಹಣ ವಾಪಸ್ಸು ಮತ್ತು ಆ ಇಲಾಖೆಗೆ ಬರಬೇಕು ಅಲ್ಲಿ ತನಕ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟ ಇದೇ ರೀತಿ ಮುಂದೆ ಎಂದಿನಂತೆ ಈ ಜಿಲ್ಲಾ ಮಠದವರಿಗೆ ಒಂದು ಗಂಟು ಮೂಟೆ ಕಟ್ಟಿಕೊಂಡು ನೀನು ಹೋಗಿದ್ದಿ ಆದರೆ ಬಟ್ಟೆ ಹದಿನೇಳು ಲಕ್ಷ ಮತ್ತೆ ಅದು ವಾಪಸ್ ಆಗಲೇಬೇಕು ಮುಂದಿನ ದಿನಗಳಲ್ಲಿ ಮಾನವಿಯಿಂದ ರಾಯಚೂರು ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ಉಗ್ರ ಒಂದು ಪಾದಯಾತ್ರೆ ಮಾಡುವುದರ ಮೂಲಕ ಒಂದು ಹೋರಾಟ ಮಾಡುತ್ತೇವೆ ಅಂತೇಳಿ ಮತ್ತೆ ಮುಗಿಸ್ತೀವಿ ನನ್ನ ಹೆಸರು ಶಿವಾನಂದ್ ದೊಡ್ಡ ಮನೆ ಸಾದಾಪುರ ನಟರಾಜ್ ಅವರು ಇಲ್ಲಿ ಏನು ಲೂಟಿ ಮಾಡಿ ಸಿನ್ನೂರಿಗೆ ಹೋಗ್ಯಾರ ಇಲ್ಲಿಂದ ಅದೇನು ತಿಂದಿದ್ದು ಅಕ್ರಮ ಆಗಲಿ ಮ ಏನೇ ಅಕ್ರಮ ಕೆಲಸ ಕಾರ್ಯ ಮಾಡಿದ ದುಡ್ಡನ್ನು ಇಲ್ಲಿ ರಿಟರ್ನ್ ಮತ್ತೆ ಕಟ್ಟಿ ಹೋಗ್ಬೇಕಂತೇಳಿ ಅವರಲ್ಲಿ ಮನವಿ ಅವ್ರು ಎಲ್ಲೇ ಹೋಗಿರಲಿ ಅವ್ರು ಚಿನ್ನಾರ್ ಹೋಗಿರಲಿ ಮಸ್ಕಿ ಹೋಗಿರಲಿ ಕೊಪ್ಪಳ ಹೋಗಿರಲಿ ಇನ್ನೊಂದು ಡಿಸ್ಟಿಕ್ ಇನ್ನೊಂದು ಡಿಸ್ಟಿಕ್ ಯಾವ ಡಿಸ್ಟಿಕ್ ಹೋಗಿರಲಿ ನಾವು ಮಾತ್ರ ಬಿಡೋಲ್ಲ ಇಲ್ಲಿಂದ ಅವ್ರು ಇನ್ನೂ ಕೊಪ್ಪಳ ಡಿಸ್ಟ್ರಿಕ್ ಹೋಗಿರ್ಬೋದು ಕಡೆ ಬೀದರು ಈ ಕಡೆ ಗುಲ್ಬರ್ಗ ಯಾವೇ ಡಿಸ್ಟ್ರಿಕ್ ಹೋಗಲಿ ನಮ್ಮ ಡಿಸ್ಟ್ರಿಕ್ ಆಂಡವರಲ್ಲಿ ಇದ್ರೂ ಯಾವ ತಾಲೂಕಲ್ಲಿ ಹೋದ್ರೂ ಅದನ್ನು ಬಿಡಲ್ಲ ಏನು ಅಕ್ರಮ ಮಾಡಿ ಹೋಗನ ಅದನ್ನು ಕಟ್ಟಿ ಹೋಗ್ಲೇಬೇಕಂತೇಳಿ ತಮ್ಮಲ್ಲಿ ಮಾಡಿ ಅಲ್ಲ ಸರ್ ಏನಂತಂದರೆ ಈ ರೀತಿ ಆದ್ರೆ ಏನು ಸರ್ ಅದು ಏನೇನಾಗಿದೆ ಈಗ ಆ ಈಗ ಆ ಹಾಸ್ಟ್ಲುಗಳಿಗೆ ಏನೋ ಸೌಲಭ್ಯ ಕೊಟ್ಟಿಲ್ಲ ಆಗಲಿ ಇನ್ನೊಂದು ಇನ್ನೊಂದು ಊರಿಗೆ ಅಲ್ಲಿ ಬೆಡ್ ವ್ಯವಸ್ಥೆಗಳಿಲ್ಲ ಚೆನ್ನಾಗಿ ಅವ್ರಿಗೆ ನೀರಿನ ವ್ಯವಸ್ಥೆ ಇಲ್ಲ ಫುಡ್ ವ್ಯವಸ್ಥೆ ಇಲ್ಲ ಅವ್ರ ಟೈಮಿಗೆ ಅಲ್ಲಿ ಏನೈತೆ ಅಂಬೋದು ಏನೂ ಇಲ್ಲ ಶೌಚಾಲಯ ಅವ್ರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ ನಟರಾಜ್ ಅವರೇ ಗಂಟು ಮೂಟೆ ಕಟ್ಟಿದ ನಟರಾಜ್ ನೀವು ಎಲ್ಲಿಗೆ ಹೋದ್ರೂ ನಮ್ಮ ಡಿಸ್ಟಲ್ಲಿ ಆಂಡವರ್ ಎಲ್ಲಿಗೆ ಹೋದ್ರೂ ನಾವು ಮತ್ತೆ ಎಲ್ಲಿದ್ರುಗೂ ನಿಮ್ಮನ್ನು ಪುನಃ ಇದು ಮಾಡ್ತೀವಿ ನೀವು ಎಲ್ಲಿ ತನಿಖೆ ಮಾಡ್ತೀವಿ ಪುನಃ ನೀವು ಎಷ್ಟು ದುಡ್ಡು ಕಟ್ಟಿದ್ದು ಅಷ್ಟು ತಿಂದಿದ ದುಡ್ಡನ್ನು ಹೋಗ್ಬೇಕು ನೀವು ಮರಿ ಸ್ವಾಮಿ ಅಂತೇಳಿ ಅಮರಾವತಿ ಏನು ಅಕ್ರಮ ಮಾಡ್ಯಾನ ಏನು ಲೂಟಿ ಮಾಡ್ಯಾನ ಅದೆಲ್ಲ ವಾಪಸ್ ದುಡ್ಡು ಕಟ್ಟಿ ಅಥವಾ ಹೋಗಬೇಕು ಎಲ್ಲಿ ಎಲ್ಲಿ ಎಲ್ಲಿಗೆ ಹೋದ್ರೆ ನಾವು ಬಿಡೋದಿಲ್ಲ ರಾಯಚೂರು ಜಿಲ್ಲದಾಗ ಅಲ್ಲಿ ಸಿಮ್ಧನೂರು ಹೋದ್ರು ಕೂಡ ನಾವು ಬಿಡೋದಿಲ್ಲ ನಮ್ಮೂರ ಇದಾರೆ ಅಲ್ಲಿ ನಮ್ಮೂರಿಗೆ ಹಚ್ತೀವಿ ನಾವು ಹಚ್ಚಿ ಕಾಯಿ ಅದನ್ನ ಏನು ಮಾಡಬೇಕು ನಾವು ಕ್ರಮ ತಗೊಂತೀವಿ ನಟರಾಜ ಅದನ್ನ ಕಟ್ಟೇ ಹೋಗ್ಬೇಕು ನೀನು ಗಟ್ಟಿ ಮುಟ್ಟ ಕಟ್ಕೊಂಡು ಗೊಂಟು ಮುಟ್ಟ ಕಟ್ಕೊಂಡು ಕಟ್ಟಿ ಹೋಗಲಿಲ್ಲ ಅಂದ್ರೆ ಮಾನವಿ ಸಿಮ್ಮನೆ ನೀನು ಖಾಲಿ ಮಾಡ್ಕೊಂಡು ಹೋದ್ರೆ ಬರೀ ಸುಳ್ಳು ಹೋದ್ರೆ ನೆಡೋದಿಲ್ಲ ಹಾ ಅದು ಏನು ಕಕ್ಕಿ ಹೋಗ್ಬೇಕು ನಮ್ಮ ಮಾನವಿ ತಾಲೂಕಿನಾಗ ಏನು ಲೂಟಿ ಮಾಡಿದ್ದೆ ನೀನು ಅದನ್ನೆಲ್ಲ ಕಟ್ಟೇ ಹೋಗ್ಬೇಕು ನೀನು ಕಟ್ಟಿ ಅಂತ ಬಿಡೋದಿಲ್ಲ ನೀನು ಸಿಂಧನೂರು ಹೋದ್ರೆ ಬಿಡೋದಿಲ್ಲ ನೀನು ಡೆಲ್ಲಿಗೆ ಹೋದ್ರೂ ಕೂಡ ಬಿಡೋದಿಲ್ಲ ಇದು ಮಾತ್ರ ಕಟ್ಟಿಟ್ಟು ಬುತ್ತಿ ನಮ್ಮ ಡೆಲ್ಲಿ ನಮ್ಮವರು ಸಂಘಟನೆ ನನ್ನ ಹೆಸರು ಒಳ್ಳೆಯ ಖುಷಿ ಮೊನ್ನೆ ನಾವು ಹೋರಾಟ ಮಾಡಿದ್ವಿ ಆ ಫಲವಾಗಿ ಹಾಗೂ ಮಧ್ಯಮದವರ ಸಹಕಾರದಿಂದ ಗಂಟು ಮುಟ್ಟು ಕಟ್ಟಿದ ನಟರಾಜ್ ಮಾನವೀಯ ಸಮಾಜ ಇಲಾಖೆಯ ಪ್ರಬಲಿ ಅಧಿಕಾರಿ ನಟರಾಜ್ ಅವರು ಸ್ವಾಮಿ ನೀನು ಗಂಟು ಮುಟ್ಟು ಕಟ್ಟ ಅಷ್ಟೆಲ್ಲ ನೀನು ತಿಂದು ಹೋದಂಥ ಹಣವನ್ನು ಇಲ್ಲಿ ಬಿಟ್ಟು ಹೋಗೋಕ್ಕೇನು ಮಾನ್ನೆ ಮೊನ್ನೆ ನೋಡ್ರಿ ಇದು ದಸರಾ ಹಬ್ಬದ ದಿನ ನಾಗಪುರಕ್ಕೆ ಹೋಗುವಂಥ ಯಾತ್ರೀಗಳನ್ನು ಏಳು ಲಕ್ಷ ರೂಪಾಯಿ ಕೊಳ್ಳೆ ಬಿಡಿದಿದ್ದೆ ಅದನ್ನು ನೀವು ಕಟ್ಟಿ ಹೋಗ್ಬೋಕ್ ಮತ್ತು ಮಕ್ಕಳಿಗೆ ಮತ್ತು ಆಟ್ಲಿಗೆ ಹೆಸರು ಮೇಲೆ ಹದಿನೇಳು ಲಕ್ಷ ರೂಪಾಯಿ ನೀನು ಹಣವನ್ನು ಲೂಟಿ ಮಾಡಿದ್ದೆ ವೆಂಟ್ರ್ ವೆಂಟರ್ಗೆಚಿ ಅದನ್ನು ಹೋಗಿ ಮತ್ತೆ ಇಲ್ಲಿ ಕ ನೀನು ಒಳ್ಳೆ ಬಿಟ್ಟು ಹೋಗ್ಬೇಕಿಲ್ಲ ಅಮೌಂಟು ಮತ್ತು ಆಮೇಲೆ ಡೈಲಿ ನೀನು ಮಸ್ಕಿಯಿಂದ ಮಾನವಿಗೆ ಮಾನವಿಯಿಂದ ಮಸ್ಕಿಗೆ ಹೋಗುವಂಥ ಕಾರನ್ನ ಬಿಲ್ಲನ್ನು ಐವತ್ತು ಸಾವಿರ ರೂಪಾಯಿ ಎತ್ತೊಳಿ ಮಾಡಿದ್ದು ತಿಂಗಳ ತಿಂಗಳ ಅಂದ್ರೆ ನಾಲ್ಕು ವರ್ಷ ಆಯ್ತು ನೀನು ಬಂದಂಗಿಂದ ಕರೆದಿಲ್ಲ ಏನಿಲ್ಲ ಏನೆಲ್ಲ ಅದು ನೀನು ಇವೆಲ್ಲ ಹವ್ಯಾರವನ್ನು ಸಂಪೂರ್ಣವಾಗಿ ಮಾನವಿಯಲ್ಲಿ ಬಂದು ಬಿಟ್ಟು ಹೋಗ್ಬೇಕನ್ನು ನೀನು ಏನು ತಿಂದಿತ್ತು ನೋಡಿ ಸ್ವಾಮಿ ಅವನ್ನೆಲ್ಲ ಕಟ್ಕೋಬೇಕಿಲ್ಲಿ ಮಾನವಿಯಲ್ಲಿ ಮಾನವಿ ಜನ ನಿನ್ನ ಸರಳವಾಗಿ ಬಿಡಂಗಲ್ಲ ಗಂಟು ಮುಟ್ಟಿ ಕಟ್ಟಿದ್ದೆ ಓಕೆ ಒಪ್ಪು ನಮ್ಮ ಹಂಗೇನೆಲ್ಲ ಅದು ಈ ಮಾಧ್ಯಮದವರು ಸಂಪೂರ್ಣವಾಗಿ ನಮಗೆ ಸಹಕಾರ ಇದೆ ಆದರೆ ಡಿ ಎಸ್ ಡಬ್ಲ್ಯೂ ಸಿಂಧು ಮೇಡಮ್ ಅವರು ಸಂಪೂರ್ಣವಾಗಿ ನಮಗೆ ಬೆಂಬಲವನ್ನು ಸೂಚಿದ್ದಾರೆ ಏಕೆಂದರೆ ಈ ಥರ ಇದೆ ಮೇಡಮ್ ಅಂದ್ಕಿಷ್ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಸಂಬಂಧ ಇವರನ್ನು ವರ್ಗಾವಣೆ ಕೊಟ್ಟಿದ್ದಾರೆ ಸ್ವಾಮಿ ನಿಂದು ಪೋಸ್ಟಿಂಗ್ ಇರೋದು ಸಿಂಧೂರಲ್ಲಿ ಯಾವುದು ಮ್ಯಾನೇಜರ್ ಪೋಸ್ಟ್ ನೀವು ಹೋಗೋ ಸಮಯ ಇಲ್ಲಿ ನಮ್ಮ ಮಾನವ ತಿಂದು ಹೋದಂಥ ಹಣವನ್ನು ಕೊಳ್ಳೆಬಿಟ್ಟಿದ್ದೆಲ್ಲ ಅದನ್ನು ಮಾನವಿಯಲ್ಲಿ ಕಕ್ಕಿ ಹೋಗಬೇಕಂದ ಒಟ್ಟು ನಮ್ಮ ಅದ ನಿನ್ಗೆ ನೋಡ್ರಿ ನೀನು ಹೋಗಿರ್ಬೋದು ಬಟ್ಟೆಗೆ ನೀನು ತಗೊಂಡೆ ನಾನು ಆರಾಮು ರಿಲೀವ್ ಆಯ್ತು ನಾನು ಹೋಗಿ ಮಾನವ ಸಿಂಧೂರು ಹೋಗಿ ಕುಂತು ನಾನು ಅನ್ಕಿಷ್ಟು ಇಲ್ಲಿ ಮಕ್ಕಳು ಎಲ್ಲ ತಿಂತಿದ್ದೆಲ್ಲ ಒಂದೊಂದು ರೂಪಾಯಿಯಿಂದ ಲೆಕ್ಕ ಮಾಡಿದಂತೆ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಮಕ್ಕಳಿಗೆ ದುಡ್ಡು ಮಾಡಿ ಕೇಸಿ ದುಡ್ಡು ಮನೆ ಕಟ್ಟಿ ಕಾರನ್ನು ಹೋಗಿ ಕೇಸಿ ಅವನ್ನೆಲ್ಲ ಇಲ್ಲಿ ಕಕ್ಬೇಕು ಸ್ವಾಮಿ ನೀನು ಕಟ್ಟಿ ಹೋಗಿ ಕೊಟ್ಟು ಏನಪ್ಪ ನೀನು ಈಗ ಕಟ್ಕೊಂಡು ಹೋಗಿ ಹೌದಲ್ಲಪ್ಪ ಏ ನಾನು ರಿಲೀವ್ ಆಯ್ತು ನಾನು ಹೋಗಿ ಸಿಂದೂರಿಗೆ ಹೋಗಿ ಮಾಡ್ತಂದಲ್ಲ ಕಕ್ಕಿದ್ದಲ್ಲಿಗೆ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಮಾನವಲ್ಲಿ ಒಂದು ರೂಪಾಯಿ ಬಿಡ್ಲಾರ ನೀವು ಸರ್ಕಾರ ಬೋಗಸಕ್ಕೆ ಒಳ್ಳೆ ಕಟ್ಟಿ ಹೋಗ್ಬೇಕು ನೀನು ನೀನು ಅಷ್ಟಕ್ಕೆ ಬಿಡ್ತು ಅಂತ ಮಾಡಿದ್ದೆ ಸ್ವಾಮಿ ನನ್ನ ಬಿಡಲ್ಲ